ಗೌಡ್ರೆ, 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 ಇದೀರೇನು ಗೌಡ್ರೆ ಒಳಗೆ? ಅಗಳ ರಂಗವ್ವ, ಯಾಕೆ ರಂಗವ್ವ ಹಿಂಗೆ ಬೆಳ್ ಬೆಳಗ್ಗೆ ಗೌಡ್ರ ಮತ್ತೆ ಹಿಂಗೆ ಹುಡ್ಕೊಂಬಂದ್ಬಿಟ್ಟಿದ್ಯಾ ನನ್ನನ್ನ? ಯಾಕೆ, ಏನು ಸಮಾಚಾರ? ಸುಮ್ಮನೆ ಬಂದೆ ಕಣ್ ಗೌಡ್ರೆ, ಏನೋ ಮಾತಾಡಿಸ್ಬೇಕಿತ್ತು ಅದಕ್ಕೆ ಬಂದೆ. ಆ, ಇದೀರಾ ಇಲ್ವಾ, ಎಲ್ಲನೂ ಹೋಗಿದ್ದೀರಾ ಅಂತ ಅಂದ್ಕೊಂಡು ಕೂಗಿದೆ, ಹಂಗ ಇದೀರ. ಎಲ್ಗೋಗನವ, ಮನೆಗಿರೋನು ಒಬ್ಬ, ಎಲ್ಲಿಗೆ ಹೋಗೋಣ? ಬಾ ಒಳಗೆ ಬಾ, ಒಳಕ್ಕೆ ಒಳಗೆ ಕುಕ್ಕೊಂಡು ಮಾತಾಡೋಣ ಬಾ. ಅಲ್ಲಿ ರೋಡ್ನಾಗ ಏನು ನಿಂತ್ಕೊಂಡಿದೀಯ? ಹ್ಞೂ, ಏನು ರಂಗವ್ವ ಹಿಂಗೆ ಬಂದಲ್ಲ ರಂಗವ್ವ, ಯಾಕೆ? ಏನಾಯ್ತು ಗೌಡ್ರೆ ಬರೋಕ್ಕೆ? ಅದೇ ಮೊನ್ನೆ ನಿಮ್ಮ ಮನೆಯವರು ತೀರ್ಕೊಂಡು ಹೋದ್ರಲ್ಲ, ಅವಾಗ ನಾನು ಇರಲಿಲ್ಲ, ಊರಿಗೆ ಹೋಗಿದ್ದೆ. ಹ್ಞೂ, ನಾನು ಊರಿಗೆ ಹೋಗಿ ಇನ್ನೊಂದು ದಿವಸಕ್ಕೇನೆ ಹಿಂಗೆ ತೀರ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ಮಾ ಸೊಸೆ ಫೋನ್ ಮಾಡಿದ್ಲು. ಹ್ಞೂ, ಅಯ್ಯೋ ದೇವ್ರಿ, ಎಂಥ ಕೆಲಸ ಆಗೋಯ್ತು ಅಂದ್ಕೊಂಡೆ. ತೀತಿಗೂ ಬರೋಕ್ಕಾಗಲಿಲ್ಲ, ಹಂಗಾಗಿ ಬಂದೆ ಮಾತಾಡಿಸ್ಕೊಂಡು ಹೋಗೋಣ ಗೌಡ್ರನ್ನ ಅಂತನ. ಹ್ಞೂ, ಹಿಂಗಾಗಬಾರ್ದಾಯ್ತು ಗೌಡ್ರೆ. ನನಗೇನೆ ಒಂಥರ ಎದೆ ಹೊಡ್ದಂಗೆ ಆಗ್ಬಿಡ್ತು ಆ ವಿಷಯ ಕೇಳ್ಬಿಟ್ಟು. ಅಯ್ಯೋ ದೇವ್ರೆ, ಗುಂಡು ಕಾಳಿದ್ಲಂಗಿದ್ಲ ಯವ್ವ, ಹೆಂಗೆ ಏಕ್ ಸಡನ್ನಾಗಿ ಹಿಂಗೆ ಆಗ್ಬಿಡ್ತಲ್ಲ ಅಂತನ ಭಾಳ ಮನಸ್ಸಿಗೆ ಬೇಜಾರು ಹತ್ಕೊಂಡು ಗೌಡ್ರೆ. ಹ್ಞೂ, ನಿಮ್ಮ ನಿಮ್ಮ ಮನೆಯವ್ರು ಮಾತ್ರನ ಈಗಳಪ್ಪ ಯಾರನ ಬಂದು ಏನನ್ನ ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಹ್ಞೂ, ಇದು ಒಂದು ಸ್ಯಾರೆ ಕೊಡೋತಕ್ಕೆ ಒಂದು ಗುಕ್ಕಾದ್ರೂ ಕೊಟ್ಟು ಕಳ್ಸೋಳು. ಅಂಥ ಪುಣ್ಯಾತ್ಕಿತ್ತಿನ ಪಡೆಯಕ್ಕೆ ನೀನು ಪುಣ್ಯ ಮಾಡಿದ್ದೆ, ಇಷ್ಟು ಬೇಗ ಹೋಗ್ಬಾರ್ದಾಗಿತ್ತು, ನಿನ್ನನ್ನು ಒಂಟಿ ಮಾಡಿ ಹೋಗ್ಬಿಟ್ಲು ಹೋ ಪಾಪ. ನೆನೆಸ್ಕೊಂಡ್ರೆ ಮನಸ್ಸೆಲ್ಲ ಹಿಂದಂಗೆ ಆಗುತ್ತೆ ಗೌಡ್ರೆ. ಹ್ಞೂ, ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ ಗೌಡ್ರೆ. ಏನು ಮಾಡೋಕ್ಕಾಗುತ್ತೆ ರಂಗವ್ವ? ಹ್ಞೂ, ನನಗಂತೂ ದಿನ ಯಾಕನ ಬೆಳಕಾಗುತ್ತೆ ಸಾಯಂಕಾಲ ಆಗುತ್ತೆ ಅನ್ನಿಸ್ಬಿಟ್ಟೈತೆ ರಂಗವ್ವ. ಹ್ಞೂ, ಅವಳು ಹೋದಾಗಿಂದನ ಅಯ್ಯೋ ನನಗಂತೂ ಇರೋದೇ ಬೇಡ, ಏನಾನ ಮಾಡ್ಕೊಬಿಟ್ಟು ಸತ್ತು ಬಿಡಲ್ಲ ನಾನು ಅಂತ ಅನ್ನಿಸ್ಬಿಟ್ಟೈತೆ ರಂಗವ್ವ. ನನ್ನ ಕೈಲಂತೂ ಇರೋಕ್ಕಾಗಲ್ಲ. ಒಳಗೆ ಹೋದ್ಲು ಅವ್ರದ್ದೇ ನೆನ್ಪು ನೆನಪು, ಹೊರಗೆ ಬಂದರೂ ಅವಳದೇ ನೆನಪು. ಅಯ್ಯೋ ನಂದಂತೂ ಬೇಡ ಬೇಡ ಅನ್ನಿಸ್ಬಿಟ್ಟೈತೆ. ಹ್ಞೂ, ಅವಳಿದ್ದಿದ್ರೆ ಹೆಂಗೆ ಗೋಣಿ ಕಣ ಪಾಣಿ ಕಣ ಹತ್ಲಾಗತ್ತ, ಏನೋ ಅಡುಗೆ ನಾನು ಸ್ವಲ್ಪ ಬೇಸಿಕ್ ಕಣತ್ಲಾಗತ್ತ. ಇವಾಗಂತೂ ಎಲ್ಲ ನಾನೇ ಮಾಡ್ಕೋಬೇಕು, ಬಟ್ಟೆ ಒಕ್ಕೋಬೇಕು, ಅಡುಗೆ ಮಾಡ್ಕೋಬೇಕು, ಕಸ ಹೊಡಿಬೇಕು. ಅಯ್ಯೋ ಬೇಡ ಕಣವ್ವ, ನನಗಂತೂ ಜೀವನನೇ ಸಾಕು ಅನಿಸ್ಬಿಟ್ಟೈತೆ ಆಲೆ. ಹ್ಞೂ, ನನ್ನ ಮಕ್ಳು ನೋಡಿದರೆ ಹೋಗಿ ಬೇರೆ ದೇಶದಾಗೆ ಕೆಲಸ ಮಾಡ್ಕೊಂಡವ್ರಿ ಬರ್ರಿ ಅಂತ ಮಕ್ಕು ಆಗಲ್ಲ, ಏನಿಲ್ಲ, ಏನು ಮಾಡೋಣ. ನನಗಂತೂ ಒಂದೂ ತೋಚ್ತಾ ಇಲ್ಲ ಕಣ್ರಂಗವ್ವ, ಏನು ಮಾಡಬೇಕು ಏನು ಬಿಡಬೇಕು ಅಂತನ ಥೋ ಬಾತ್ಲಾಗತ್ತ. ಇಷ್ಟು ಬೇಗ ಹೋಗ್ಬಿಟ್ಲು ನನ್ನ ಹೆಂಡ್ತಿ, ನಾನು ಬಿಟ್ಬಿಟ್ಟು ನನಗಂತೂ ಕಣ್ಣೀರ ಕೈಯ ತೊಳಿಬೆ ತೊಳೆಯೋದು ಹೊತ್ಬಿಟ್ಟೈತೆ ಕಣ್ರಂಗವ್ವ. ಥೋ ಬಾತ್ಲಾಗತ್ತ. ಬಿಡ್ರಿ ಗೌಡ್ರೆ, ಅದಕ್ಕೆ ಯಾಕೆ ಅಳ್ತೀರ? ಹ್ಞೂ, ನಿಮ್ಮ ಮನೆಯವರ ಹಣೆ ಬರದಲ್ಲಿ ಇಷ್ಟೇ ಆಯಸ್ಸು ಅಂತ ಕಾಣುತ್ತೆ, ಏನು ಮಾಡೋಕ್ಕಾಗಲ್ಲ.
ಅವ್ರು ಮುಂದೆ ಹೋದ್ರೆ ನಾವು ಹಿಂದೆ ಹೋಗ್ಬೇಕು. ಹಾಂ, ಸಾವು ಅನ್ನೋದು ಎಲ್ಲರಿಗೂ ಬರ್ದಿದ್ದು ಕಟ್ಟಿಟ್ಟು ಬುತ್ತಿನಿ. ಹಾಂ, ಒಂದಲ್ಲ ಒಂದು ದಿವಸ ಎಲ್ಲರೂ ಸಾಯಲೇಬೇಕು. ಇನ್ನೇನು ಮಾಡೋಕ್ಕಾಗಲ್ಲ. ಹೋಗಿದರೆ ಹೋದ ಪುಣ್ಯವಂತರು, ಇರೋರು ನಾವೇ ದಡ್ರು ಅಮ್ಮಂಗೆ ಇವಾಗ. ಹ್ಞೂ, ಇಲ್ಲೆಲ್ಲ ಗಂಡ ಹೆಂಡ್ತಿ ಮಕ್ಳು ತ ಪೇಸಾಡ್ಕೊಂಡು ಇಲ್ವೇ? ಹಾಂ, ನೋಡಿ ಎಣ್ಗಾಡ್ಕೊಂಡು ಆಗ ಹಂಗೆ ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹೋದರು ಒಳ್ಳೆಯವರು, ಇವತ್ತಲ್ಲ ನಾಳೆ ಅವು ಹೋಗ್ಲೇಬೇಕು. ಬಿಡ್ರಿ, ಹೋಗ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ. ಆಯಸ್ಸಿದ್ದಷ್ಟೇ ಋಣ. ಹ್ಞೂ, ಇದು ನಿಮ್ಮ ಮಕ್ಕಳು ಅಂತ ಅಂತೀರ, ಅವ್ರು ಇನ್ನು ಎಲ್ಲಿ ಬರೋಕ್ಕಾಗುತ್ತೆ? ಅವ್ರಿಗೂ ಹೆಂಡ್ತಿ ಮಕ್ಕಳು ಅಂತ ಸಂಸಾರ ಮಾಡ್ಕೊಂಡವ್ರೆ. ಅವ್ರನ್ನ ಓದಿಸ್ಬೇಕು, ಬರೆಸ್ಬೇಕು, ಹಂಗೆ ಹಿಂಗೆ ಅಂತಿರುತ್ತೆ. ಅವರು ಹೋಗಿ ಟೌನ್ನಾಗ ಇರೋರಿಗೆ ಬಂದು ಒಳ್ಳೆಲ್ಲಿ ಕಾಪ್ರ ಮಾಡ್ರಿ ಅಂದರೆ ಮಾಡ್ತಾರೆ ಬದ್ಧವಾಗಿನ ಹೇಳ್ರಿ. ಹಾಂ, ಇವ್ರು ನಿನ್ನ ಮಕ್ಕಳು ಒಪ್ಪಿರೂ ನಿನ್ನ ಸೊಸೆರು ಒಪ್ಪಲ್ಲ. ಅದಕ್ಕೆ ಎಲ್ಲ ಜೀವನ ಮಾಡ್ಕೊಂಡು ಹೋಗ್ಲಿ ಬಿಡ್ರಿ. ಹಾಂ, ನಿಮ್ದು ಇನ್ನೇನು ಎಲ್ಲ ಮುಗ್ದೈತೆ, ಹೆಂಗ ಕತೆ ಹಾಕ್ರಿ, ದಿನ ಕಳೀರಿ, ಏನ ಆಗ್ತೈತತ್ತ. ಹ್ಞೂ, ಏ ನೀವೇನು ಯಾರನ್ನ ಒಬ್ರು ಕೆಲಸದವ್ರು ನಿಕ್ಕೊಂಡ್ರು ನಡೆದು ಹೋಗ್ತೈತೆ. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಪಡ್ಕೊಂತೀರ ಹೇಳ್ರಿ? ಯಾವ್ದಾನ ಯಾರನ್ನ ಒಬ್ರನ್ನ ಕೆಲಸಕ್ಕೆ ಇಟ್ಕೊಳ್ರಿ ಇಲ್ಲಿಗೆ. ಹ್ಞೂ, ಡೈಲಿ ಬಂದು ಅಡುಗೆ ಮಾಡಿಕೊಡ್ಲಿ, ವಾರಕ್ಕೆ ಎರಡು ಸತಿ ಬಂದು ಕಸ ಹೊಡೆದು ನೆಲ ತೊಳ್ಕೊಟ್ಟು ಬಟ್ಟೆ ಒಕ್ಕೊಟ್ಟು ಹೋಗಲಿ. ಹಂಗೆ ಯಾರನ್ನ ಇಟ್ಕೊಳ್ರಿ. ಏನು ನಿಮ್ಗಿನ್ನ ಹೆಚ್ಚಲ್ಲ ದುಡ್ಡು. ಹಾಂ, ಹೋದ್ರು ಹೋಗ್ತೈತೆ, ಏನೋ ಒಂದು ಎರಡು ಸಾವಿರನ ಮೂರು ಸಾವಿರನ ಕೊಟ್ಟರೆ ಬಂದು ಮಾಡ್ಕೊಂಡು ಹೋದನ ಹೋಗ್ತಾರೆ. ಮಾಡಿರಿ ಹಂಗೆ. ಹಾಂ, ಸುಮ್ಮನೆ ಯಾಕೆ ನೀವು ಓನ್ ವರ್ಕಂಡು ಇದು ಮಾಡ್ತೀರ? ನಿಮಗೆ ಅಡುಗೆ ಮಾಡೋಕ್ಕೆ ಬರುತ್ತೋ ಬರಲ್ವೋ ಏನೋ, ಸುಮ್ಮನೆ ಯಾರನ್ನ ಕೆಲ್ಸಕ್ಕನ ಇಟ್ಕೊಳ್ರತ್ಲಾಗತ್ತ. ಯಾರು ಬರ್ತಾರವ ರಂಗವ ನಮ್ಮೂರಾಗೆ? ಯಾರು ಬರಲ್ಲ ಕಣವ. ನಾನು ಅಲ್ಲಿ ಕೇಳಿದೆ, ಒಂದು ಇಬ್ಬರು ಮೂವರನ್ನ ಕೇಳಿದೆ. ಹ್ಞೂ, ಆ ರಾಜಪ್ಪನ ಹೆಂಡ್ತಿ ಲಸ್ಮಕ್ಕನ್ನು, ಆಮೇಲೆ ಇವರು ಶಿವಣ್ಣನ ಹೆಂಡ್ತಿ ಇದ್ದಾಳಲ್ಲ, ಎಂಥದ್ದು ಹೆಸ್ರು, ಯಮ್ಮನ ಹೆಸ್ರು ಸುಮಿತ್ರಮ್ಮ, ಅವ್ರನ್ನೆಲ್ಲ ಕೇಳಿದೆ. ಹಾಂ, ಯಾರ್ಯಾರು ಇಲ್ಲ, ನಾ ಬರಲ್ಲ ನಾ ಬರಲ್ಲ, ನಮ್ಗೆ ಹೊಲ ಮನೆ ಕೆಲಸ ಇರ್ತವೆ ಅಂತ ಹೇಳಿ ಕಾರಣ ಹೇಳ್ತಾರೆ. ಯಾರು ಬರಲ್ಲ ಕಣವ. ಮನೆ ಕೆಲಸ ಅಂದರೆ ಅವರು ಬಟ್ಟೆ ಪಟ್ಟೆ ಎಲ್ಲ ತೊಳಿಬೇಕು, ಅವ್ರು ಇದನ್ನೆಲ್ಲ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಯಾರು ಬರಲ್ಲ ಕಣವ. ಹಾಂ, ಅದಕ್ಕೆ ನಾನು ಒಂದಿಬ್ಬರು ಮೂವರನ್ನ ಕೇಳಿದೆ. ಹಂಗಾಗಿ ಯಾರು ಬರಲ್ಲ ಅಂದಿದ್ದಕ್ಕೆ ಸುಮ್ಮನೆ ಅದೇ ಕಣವ. ಇನ್ನೇನು ಕರಿಬೋದವ, ಸಂಬಳ ಕೊಡ್ತೀವಿ ಬರ್ರವ, ಸ್ವಲ್ಪ ಕೆಲಸ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು. ಅದನ್ನ ಬಿಟ್ಬಿಟ್ಟು ಹೋಗಿ ನಾನೇನು ಒತ್ಕೊಂಬರೋಕ್ಕಾಗುತ್ತೆ ಹೇಳ್ರಿ? ಬರ್ದಾರನ್ನ ಏನು ಮಾಡೋಣ? ಬರಲ್ಲ ಅಂದ್ರೆ ಸುಮ್ಮನೆ ಅದೇ ಕಣವ ಅತ್ಲಾಗತ್ತ, ಏನು ಮಾಡೋಣ ಅಂತ. ಯಾರ ಒಂದಿಬ್ರು ಹಂಗೆ ಮಾಡ್ತಾರಂತ ಎಲ್ಲರೂ ಹಂಗೆ ಮಾಡ್ತಾರೇನು ಗೌಡ್ರೆ? ಹಾಂ ಹೇಳು. ಮತ್ತೆ ನೋಡವ ನೀನೇ ಯಾರನ್ನ, ಹಾಂ ನಿನಗೆ ಗೊತ್ತಿರೋಂಥ ಚೆನ್ನಾಗಿ ಈಗ ಕೆಲಸ ಮಾಡ್ಕೊಂಡು ಹೋಗ್ಬೇಕಣವ. ಹ್ಞೂ, ಬಂದು ಕಾಟಾಚಾರಕ್ಕೆ ಮಾಡೋ ಅಂತಾರೆ ಆಗಬಾರ್ದು. ಯಾರನ್ನ ಇದ್ರೆ ನೋಡವ ಮತ್ತೆ. ಅದೇ ಗೌಡ್ರಿ, ನಿಮ್ಮ ಜೊತೆಗೆಲ್ಲ ಇದ್ನಲ್ಲ ಅವನ ಹೆಸ್ರು ಎಂಥದಪ್ಪ, ನನ್ನ ಬಾಯಿಗೆ ಐತೆ ಗೊತ್ತಿಲ್ಲ ಗೌಡ್ರಿ. ಅದೇ ಕುಡ್ಕೊಂಡು ಅಡ್ಡಾಡ್ತಿದ್ನಲ್ಲ, ನಾಗರಾಜ ಅಂತ ಅಂದ್ಬಿಟ್ಟು ಅವನ ಹೆಸ್ರು. ಹ್ಞೂ, ಅದೇ ನೀವೆಲ್ಲ ಕುಡುಕ್ನಾಗ ಕುಡುಕ್ನಾಗ ಅಂತಿದ್ರಲ್ಲ ಊರಾಗೆಲ್ಲ. ಹಾಂ, ಆಗ ಅವನು ಅವನ ಹೆಂಡ್ತಿ ಹೊಲ್ದಾಗೆ ಬಿಸ್ಲಾಗೆ ಕೆಲಸ ಮಾಡೋಕ್ಕಾಗಲ್ಲ ಕಣತೆ ಅಂತ ಅಂತಿದ್ಲು. ನೋಡು, ಅವಳನ್ನೇನ ಕರೆದ್ರೆ ಬಂದರೆ ಬರ್ಬೋದು. ಒಂದ್ಸತಿ ಮಾತಾಡಿಸ್ತೀನಿರಪ್ಪ ನೋಡೋಣ. ಹಾಂ, ಸಾಮಾನ್ಯ ಬರ್ಬೋದು, ಬಿಸ್ಲಾಗೆ ಮಾಡೋಕ್ಕಾಗಲ್ಲ ಕಣತೆ ನನಗೆ ಅಂತ ಹೇಳ್ತಿದ್ಲು. ಕೇಳಿ ನೋಡ್ತೀನಿ, ಬಂದರೆ ಕರ್ಕೊಂಬರ್ತೀನಿ ಗಣ್ಕೌಡ್ರೆ.
ಹ್ಞೂ ಹಂಗೆ ಮಾಡವ. ನನಗೂ ಸ್ವಲ್ಪ ಹೋಗ್ಬಿಟ್ಟು ಯಾರನ್ನ ಹೆಣ್ಮಕ್ಳನ್ನ ಮಾತಾಡ್ಸೋಕ್ಕೆ ಒಂಥರ ಮುಜುಗರ. ಹ್ಞೂ ಯಾಕಂದರೆ ಅವ್ರು ಏನು ತಪ್ಪಾಗಿ ತಿಳ್ಕೊಂತಾರೋ ಏನೋ ಅಂತಂದ್ಬಿಟ್ಟು. ಹಂಗಾಗಿ ನೀನೇ ಒಂದು ಸ್ವಲ್ಪ ನೋಡಿ ಕರ್ಕೊಂಬಂದು ಕೆಲಸಕ್ಕೆ ಹಚ್ಚವ. ಹ್ಞೂ ಹೆಂಗೆ ಪುಣ್ಯ ಕಟ್ಕೊಳ್ಳವ ಹಂಗೆ ಮಾಡಿ. ನನಗಂತೂ ಅಡುಗೆ ಮಾಡೋಕ್ಕೂ ಬರಲ್ಲ, ಏನಿಲ್ಲ, ಬಟ್ಟೆ ಒಕ್ಕೊಂಬಕ್ಕೂ ಬರಲ್ಲ. ಅಯ್ಯೋ ನನಗಂತ ತಲೆ ಕೆಟ್ಬಿಟ್ಟಿತ್ತು ಕಣ್ಕಂಡ್ರಂಗವ. ಹಂಗೆ ಮಾಡವ, ಹಂಗೆ ಮಾಡಿ ಮಾಡಿ ಪುಣ್ಯ ಕಟ್ಕೊಳ್ಳವ ನೀನು. ಹಾಂ ಏ ಗೌಡ್ರೆ, ಯಾಕೆ ಪಾಪ ಪುಣ್ಯದ ಬಗ್ಗೆ ಮಾತಾಡ್ತೀರಿ ಹೇಳ್ರಿ. ಹಾಂ ನೀವು ನಮಗೆ ಎಷ್ಟು ಸಲ ಕಷ್ಟಕ್ಕಾಗಿಲ್ಲ ಸುಖಕ್ಕಾಗಿಲ್ಲ ಹೇಳ್ರಿ. ಹಾಂ ನಮ್ಮ ಹುಡುಗರು ಚೆನ್ನಾಗಿಲ್ದಾಗಂತೆ ನಮ್ಮ ಸೊಸೆ ಬಾಣ್ತಿ ಬಾ ಇದೆಂತ ಇದು ಡೆಲಿವರಿ ಆಗೋ ಟೈಮಾಗೆಲ್ಲ ದುಡ್ಡಿನ ಸಹಾಯ ಎಲ್ಲ ಮಾಡಿಲ್ಲೇನು ಗೌಡ್ರೆ ನೀವು? ಹಾಂ ಅಂತ ಅದನ್ನೆಲ್ಲ ಮರೆಯೋಕ್ಕಾಗುತ್ತೇನು ಹೇಳ್ರಿ. ಹಾಂ ನೀವು ಆಗಿರೋದ್ರ ಮುಂದೆ ನಾವು ಏನು ಅಲ್ಲ. ಹಾಂ ನಾನೇನು ಮಾಡ್ತೀನಿ, ಹೋಗಿ ಕರ್ಕೊಂಬಂದು ಕೆಲಸ ಮಾಡೋಕ್ಕೆ ಹೇಳ್ತೀನಿ, ನೀವು ಸಂಬಳ ಕೊಡ್ತೀರಾ, ಅವಳು ಸಂಬಳ ತಗೊಂಡು ಕೆಲಸ ಮಾಡ್ತಾಳೆ ಅಷ್ಟೇ. ಅದ್ರಾಗ ಏನೈತೆ ಹೇಳ್ರಿ, ಇದ್ರಾಗ ಪಾಪ ಪುಣ್ಯ ಎಲ್ಲ ಬೇಡ. ಹ್ಞೂ ನೀವೇನು ಗೌಡ್ರಿ ಹಿಂಗಂತೀರಲ್ಲ ಗೌಡ್ರಿ. ಹಾಂ ನನಗಂತೂ ಮನ್ಸಿಗೆ ಒಂಥರ ಆಗಿತ್ತು ನಿಮ್ಮ ಮನೆಯವರು ಸತ್ತ ವಿಚಾರ ಕೇಳ್ಬಿಟ್ಟು. ಹ್ಞೂ ಬಂದು ಹೆಂಗೆ ಮಾತಾಡಿದ್ದಕ್ಕೆ ಒಂದು ಸ್ವಲ್ಪ ಹಂಗೆ ಸಮಾಧಾನ ಆಯ್ತು. ಹ್ಞೂ ಅಲ್ಲ ಗೌಡ್ರೆ, ಆಸ್ಪತ್ರೆಗೆ ಎಲ್ಲಿಗೂ ಕರ್ಕೊಂಡು ಹೋಗ್ಲಿಲ್ವೇ ನೀವು? ಏಕ್ ಸಲ ರಾತ್ರಿ ರಾತ್ರಿನೇ ಹಂಗೆ ಆತು ಅಂತಾರಲ್ಲ, ಆಸ್ಪತ್ರೆಗೆಲ್ಲ ಕರ್ಕೊಂಡು ಹೋಗ್ಬೇಕಿತ್ತು. ತೋರಿಸಿದ್ವಿ ಕಣಮ್ಮ. ಹಾಂ ಮುಂಚೆಲ್ಲ ಹಿಂಗೆ ಅವಾಗ ಅವಾಗ ಒಂದ್ಸತಿ ಹಿಂಗೆ ಎದೆ ನೋವು ಎದೆ ನೋವು ಬರೋದು, ಹೋಗಿ ತೋರಿಸ್ಕೊಂಬತ್ತಿದ್ವಿ, ಚೆನ್ನಾಗಾಗೋದು. ನಾವು ಅದೇ ಇದ್ರ ಮೇಲೆ ನೆಗ್ಲೆಕ್ಟ್ ಮಾಡಿಬಿಟ್ವಿ. ಅವತ್ತು ಯಾಕೆ ಚಿಕನ್ನು ತಿಮ್ಮಂಗ ಐತೆ ಚಿಕನ್ ತಗೊಂಬರಪ್ಪ ಹೋಮ್ ಅಂದ್ಲು ನಮ್ಮ ಮನೆಯವಳು. ಹಾಂ ಬಿಡತ್ಲಾಗತ್ತ ಅಂತ ಹೇಳ್ಬಿಟ್ಟು ಹೋಗಿ ಒಂದು ಎರಡು ಕೆ ಜಿ ಇಬ್ಬರು ಇರೋರು ಇಬ್ಬರಲ್ಲಮ್ಮ. ಹಾಂ ಅದಕ್ಕೆ ಹೋಗಿ ಒಂದು ಎರಡು ಕೆ ಜಿನ ಕಟ್ ಮಾಡಿಸ್ಕೊಂಡ್ ಬಂದೆ. ಮಾಡಿ ಕಟ್ ಮಾಡಿಸ್ಕೊಂಬಂದೆ, ಸಾರು ಮಾಡಿಲು, ಊಟ ಮಾಡಿ ಮಲ್ಕೊಂಡ್ವಿ ಕಣಮ್ಮ. ಹಾಂ ಇನ್ನು ಮಲ್ಕೊಂಡಿನ್ನು ಒಂದು ಗಂಟೆನೂ ಆಗಿಲ್ಲ, ಅಲ್ಲಿ ಎದೆ ನೋವು ಎದೆ ನೋವು ಅಂದ್ಬಿಟ್ಲು. ನನಗಂತೂ ಕೈ ಕಾಲೇ ಆಡಲಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಹಾಂ ಆಮೇಲೆ ಪಕ್ಕದ ಮನೆ ರಾಜಿಗೆ ಕರ್ಕೊಂಬಂದೆ. ಅವನು ನಮ್ಮದೇ ಗಾಡಿ ಐತೆ ಬರ್ರಿ ಆಸ್ಪತ್ರೆಗೆ ಹೋಗೋಣ ಅಂತೇಳಿ ಅವ್ನ ಗಾಡಿಗೇನೆ ಕರ್ಕೊಂಡು ಹೋದ ಕಣವ ಆಸ್ಪತ್ರೆಗೆ. ಇನ್ನೇನು ಹೋಗ್ಬೇಕು, ಇನ್ನೊಂದು ಹತ್ತು ನಿಮಿಷ ಹಾಂ ಆಸ್ಪತ್ರೆಗೆ ಹೋಗ್ಬೇಕು, ಅಷ್ಟರೊಳಗೆ ಹೋಗೇ ಬಿಡ್ತು ಜೀವ ಕಣವ. ಹ್ಞೂ ನನಗಂತೂ ಕೈ ಕಾಲೇ ಆಡ ಆಡಲಿಲ್ಲ. ಹಂಗಾಗ್ಬಿಟ್ಟು ನಾನಂತೂ ಸೊಮ್ಮತ್ತೋಗ್ಬಿಟ್ಟಿದ್ದೆ. ಪಾಪ ಪಕ್ಕದ ಮನೆ ರಾಜನೇ ಎಲ್ಲ ಕೆಲಸ ಮಾಡ್ದ ಪಾಪ. ಪಾಪ ಆ ಹುಡುಗನೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ದ ಕಣವ. ಹ್ಞೂ ಹನ್ನೊಂದರಿಂದ ಮುನ್ನೊಂದರವರೆಗೂ ಈಗ ಅವಳು ಸತ್ತಾಗಿಂದ ತಿಥಿವರೆಗೂ ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ದ ಕಣವ. ನಾನು ಮಾಡಲಿಲ್ಲ, ನನ್ನ ಮಕ್ಕಳು ಮಾಡಲಿಲ್ಲ. ಹ್ಞೂ ಎಲ್ಲ ಮಾಡಿ ಪಾಪ ಸ್ವಂತ ಮಗನ ಥರ ಮಾಡ್ದ ಕಣವ ಎಲ್ಲ ಕೆಲಸ ಕಾರ್ಯನ. ಪಾಪ ದೇವ್ರು ಚೆನ್ನಾಗಿ ಇಟ್ಟಿರಲಿ ಅವನ್ನ. ಹ್ಞೂ ನಿನ್ನ ಮಗಳು ಸವಿತಮ್ಮ ಬಂದಿದ್ಲೇನ ಪಾಪ ಅಲ್ವೇ? ಭಾಳ ನೊಂದ್ಕೊಂಡಿರ್ತಾಳೆ ನಿನ್ನ ಮಗಳು ಮಾತ್ರನ ಅಲ್ವೇ? ಅಯ್ಯೋ ಯಾಕೆ ಹೇಳ್ತೀಯ ಬಿಡಮ್ಮ. ಹ್ಞೂ ನಾನು ಅಷ್ಟೊಂದು ದುಃಖ ಪಡಲಿಲ್ಲ ಕಣ್ರಂಗವ, ಅಷ್ಟೊಂದು ದುಃಖ ಪಟ್ಬಿಟ್ಲು ಅವಳು. ಹ್ಞೂ ಅಯ್ಯೋ ಅಷ್ಟು ಇಷ್ಟು ಕಣ್ಣೀರು ಹಾಕ್ಲಿಲ್ಲ, ಅಷ್ಟು ಇಷ್ಟು ನೊಂದ್ಕೊಂಬಿಲ್ಲ ಯಪ್ಪ. ನನ್ನ ಮಕ್ಕಳು ಅಳ್ಳಿಲ್ಲ, ನಾನು ನಾನು ಅಳ್ಳಿಲ್ಲ, ಅಷ್ಟೊಂದು ಹತ್ಬಿಟ್ಲು ಕಣವ. ಏನು ಮಾಡ್ತೀರ ಗೌಡ್ರಿ? ಹಾಂ ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಏನೋ ಒಂಥರ ಆಸೆ, ಕಳ್ ಕಿತ್ತಂಗೆ ಆಗ್ತೈತಿ. ಹಿಂಗೆ ಆಗ್ಬಿಟ್ರೆ ಅದ್ರಾಗ ತಾಯಿನೇ ಹಿಂಗೆ ಆಗ್ಬಿಟ್ರೆ ಅಯ್ಯೋ ಹೇಳ್ಬಾರ್ದು ಆ ರೋದ್ನೆ ಹೆಣ್ಮಕ್ಳದ. ಹ್ಞೂ ನಾವೆಲ್ಲ ನೋಡ್ಕೊಂಡು ಬೆಳೆದಿದ್ದೀವಲ್ಲ, ನಮಗೆ ಗೊತ್ತು ಆ ನೋವೇನು ಅಂತನ. ಹ್ಞೂ ಏನು ಮಾಡೋಕ್ಕಾಗುತ್ತವ, ಯೋಗಿ ಪಡ್ದಿದ್ದು ಯೋಗಿಗೆ, ಜೋಗಿ ಪಡ್ದಿದ್ದು ಜೋಗಿಗೆ. ಏನ ಒಯ್ಯ ಒಯ್ಯ ಮಲ್ರಾಯ ಹೋಗ್ಬೇಕು, ದಿನ ಕಳ್ಕೊಂಡು ಏನು ಮಾಡಂಗಿಲ್ಲ ಕಣವ. ಹ್ಞೂ ಹ್ಞೂ ಸರಿ ಗೌಡ್ರಿ, ಹಂಗಾದ್ರೆ ನಾನು ಹೋಗ್ತೀನಿ ಮಂತಕ್ಕೆ, ಕೆಲಸ ಐತೆ. ಆ, ನಾನು ಅದೇ ಅವನು ನಾ ಕುಡುಕ್ನಾಗೂ ಹೇಳ್ತೀನಿ, ಕೇಳಿಬಿಟ್ಟು ಹೇಳ್ತೀನಿ ಸರಿನೇ. ಕರ್ಕೊಂಬತ್ತೀನಿ ನಾನೇನೆ, ಕರ್ಕೊಂಬಂದು ಏನು ಕೆಲಸ ಏನು ಹೆಂಗೆ ಮಾಡ್ಬೇಕಂತೆಲ್ಲ ಹೇಳ್ಬಿಟ್ಟು ಬಿಟ್ಟು ಹೋಗ್ತೀನಿ. ಆ, ಈಗ ಹೋಗ್ತೀನಿ ಗೌಡ್ರೆ, ಮಂತಕ್ಕೆ ಟೈಮ್ ಆಯಿತು. ಹ್ಞೂ ಹೋಗವ, ಇನ್ನೇನು ಮಾಡೋಣ. ಅವಳು ಇದ್ದಿದ್ರೆ ಹಂಗೆ ಟೀನ ಪಾನ ಮಾಡಿಕೊಡಲು, ಟೀ ಮಾಡಿಕೊಟ್ಟು ಅಡಿಕೆ ಎಲ್ಲ ಕೊಟ್ಟು ಕಳಿಸಲು ನಿನಗೆ. ಅವಳಿಲ್ಲದಕ್ಕೆ ನನಗೆ ಇವಾಗ ಟೀ ಮಾಡೋಕ್ಕೂ ಆಗ್ತಿಲ್ಲ ಕಣವ. ಏನು ಮಾಡೋಣ, ಬೇಜಾರು ಇಟ್ಕೋಬೇಡ. ಹ್ಞೂ ಸರಿ, ಹೋಗಿ ಬರವ. ಏ ಗೌಡ್ರಿ, ಬೇಜಾರನಿಲ್ಲ ಎಂಥದ್ದು ಇಲ್ಲ, ನೀವೇನು ತಲೆಗೆ ಹಾಕಬಿಟ್ರೆ ಅವನ್ನೆಲ್ಲನ ಬಿಡ್ರಿ. ಹಾಂ, ವಿಡಿಯೋ ನೋಡಿದ್ರೇನಪ್ಪ ಎಲ್ಲರೂ ಇಷ್ಟ ಆಯ್ತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಹಳ್ಳಿ ಸಮಾಚಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.